ಮಾಜಿ ಸಂಸದ ಪ್ರತಾಪ್ ಸಿಂಹ ಅವರಿಗೆ ಸಚಿವ ಸಂತೋಷ್ ಲಾಡ್ ಟಾಂಗ್. ಸಂತೋಷ್ ಲಾಡ್ ಅವರಿಂದ ಮೋದಿ ಬಿಜೆಪಿ ಪಾಠ ಕಲಿಯಬೇಕಿಲ್ಲ. ಲೇಬಲ್ ಕಿಟ್ ಹಗರಣ, ಗಣಿ ಹಗರಣ ನಡೆಸಿದವರೆಲ್ಲ ಪ್ರಶ್ನೆ ಕೇಳ್ತಾರೆ ಎಂದಿದ್ದ ಪ್ರತಾಪ್ ಸಿಂಹ. ಪ್ರಜಾಪ್ರಭುತ್ವದಲ್ಲಿ ಎಲ್ಲರಿಗೂ ಪ್ರಶ್ನೆ ಮಾಡುವ ಅವಕಾಶವಿದೆ. ಮೋದಿಯವರ ವೈಯಕ್ತಿಕ ವಿಚಾರದ ಬಗ್ಗೆ ನಾವೇನು ಪ್ರಶ್ನೆ ಮಾಡ್ತಿಲ್ಲ. ಆಡಳಿತ ನಡೆಸುತ್ತಿರುವ ನಾಯಕರಿಗೆ ನಾವು ಪ್ರಶ್ನೆ ಮಾಡುವ ಅಧಿಕಾರ ಇದೆ. ನನ್ನ ಪ್ರಶ್ನೆಗಳನ್ನ ಕೇಳ್ತಿದ್ದೇನೆ, ನನ್ನ ವಿಚಾರವನ್ನ ವಿಮರ್ಶೆ ಮಾಡ್ತಿದ್ದೇನೆ. ನಾನು ಕೇಳಿರುವ ಪ್ರಶ್ನೆಯಿಂದ, ವಿಮರ್ಶೆಯಿಂದ ತೊಂದರೆ ಆಗಿದ್ದಲ್ಲಿ ನಾನೇನು ಮಾಡೋಕ್ಕಾಗಲ್ಲ. ಅವರು ನನ್ನ ಪರ್ಸನಲ್ ವಿಚಾರ ಮಾತಾಡಿದ್ರೆ ಅವರಿಗೆ ದೇವರು ಒಳ್ಳೇದ್ ಮಾಡ್ಲಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರದ ಓಬದೇವನಹಳ್ಳಿ ಗ್ರಾಮದಲ್ಲಿ ಹೇಳಿಕೆ. ಕ್ಯಾಮರಾಮ್ಯಾನ್ ಚರಣ್ ಜೊತೆ ರಾಜು ಅಗಸ್ತ್ಯ ಬೂದಿಗೆರೆ, ದೇವನಹಳ್ಳಿ.
ಬದಲಾವಣೆ ಆಗಬೇಕು, ಯಾರು ಮುಖ್ಯಮಂತ್ರಿ ಆಗ್ಬೇಕಂತಕ್ಕಂಥದ್ದು ನಾವು ಹಲವಾರು ಸಲ ಮಾತನಾಡಿದ್ದೀವಿ. ನೀವು ಎರಡೂವರೆ ವರ್ಷದಿಂದ ಅದನ್ನೇ ಕೇಳ್ತಾ ಇದ್ದಾರೆ. ಅಥವಾ ಬಿ ಜೆ ಪಿಯವರು ಪ್ರತಿ ಮೊದಲನೇ ದಿವಸದಿಂದ ಭವಿಷ್ಯ ಹೇಳ್ತಾನೆ ಬಂದಿದ್ದಾರೆ, ಅವ್ರು ಒಳ್ಳೇದಾಗಲಿ. ಈಗ ನಮ್ಮ ಭವಿಷ್ಯನೇ ಐತೆ, ಪ್ರಧಾನಮಂತ್ರಿಯವರು ಐದು ವರ್ಷ ಇರಲ್ಲ ಅಂತ ಭವಿಷ್ಯ ಐತೆ. ನೀವು ಕೇಳ್ತೀರಾ ಬಿ ಜೆ ಪಿಯವರು? ಕೇಳಲ್ಲ ನೀವು. ನಮ್ದು ವಾ ನಮ್ಮದು ಒಂದಿದೆ, ಐದು ವರ್ಷ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಸಾಹೇಬರು ಐದು ವರ್ಷ ಪ್ರಧಾನಮಂತ್ರಿ ಆಗಿರಲ್ಲ. ಒಳಗೆ ಭಾಳ ಒತ್ತಾಟ ಇದೆ, ತಿಕ್ಕಾಟ ಇದೆ, ಫಾರಿನ್ ಪಾಲಿಸಿಗಳು ಫೇಲ್ ಆಗಿಬಿಟ್ಟಿದ್ದಾವೆ. ಚಂದ್ರಬಾಬು ನಾಯ್ಡು ಈಗ ನೂರು ರೂಪಾಯಿ ನೋಟು ಇನ್ನೂರು ರೂಪಾಯಿ ಪ್ರಿಂಟ್ ಮಾಡಂತ ಹೇಳ್ತಾ ಇದ್ದಾರೆ. ಎರಡು ಸಾವಿರ ರೂಪಾಯಿ ನೋಟು ಇವತ್ತು ಸಿಗ್ತಾ ಇಲ್ಲ ಮಾರ್ಕೆಟ್ನಲ್ಲಿ. ಇದನ್ನು ಭಾಳ ದೊಡ್ಡ ಚರ್ಚೆ ಇದೆ, ಇದನ್ನು ನೀವು ತಗೋಬೇಕು. ದಯಮಾಡಿ I request you friends to speak about this also ಅಂತ ತಮಗೆ ಮನವಿ.
Thank you.
ನೋಡ್ರಿ, ಇಲ್ಲಿ ಏನೇ ಅಲ್ಲ, ಒಂದು ಮುಗಿಸ್ತೀನಿ. ಇದ್ರಾಗ ಏನಿದೆ ಅಂತಂದ್ರೆ, ನಾವು ಪ್ರಶ್ನೆ ಕೇಳೋದಕ್ಕೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ಲರಿಗೂ ಅವಕಾಶ ಇದೆ. ನಮಗೇನು ಮೋದಿ ಸಾಹೇಬ್ರೇನು ಪರ್ಸನಲ್ ನಾವು ಕೇಳ್ತಾ ಇಲ್ಲ ಅಲ್ವಾ? ಈ ದೇಶ, this country belongs to everybody. ಅವರಿಗೆ, ನಮಗೆ ಅಥವಾ ಯಾರೇ ಆಡಳಿತ ಇದ್ದ ಪಕ್ಷ ಪಕ್ಷಕ್ಕೆ ಎಲ್ಲರಿಗೆ ಒಂದು ಪ್ರಶ್ನೆ ಕೇಳ್ತಕ್ಕಂಥ ಅಧಿಕಾರ ಇದೆ. ನಾನು ಪ್ರಶ್ನೆ ಕೇಳಿದ್ದೇನೆ, ನನ್ನ ವಿಚಾರನ ವಿಮರ್ಶೆನ ಮಾಡಿದ್ದೇನೆ. ಅವ್ರು ನಾನು ಮಾಡಿರ್ತಕ್ಕಂಥ ವಿಮರ್ಶೆನ ನನ್ನ ಪ್ರಶ್ನೆಗಳಿಗೆ ಅವ್ರಿಗೆ ತೊಂದರೆ ಆಗಿದ್ದರೆ ನಾನು ಅದಕ್ಕೇನು ಮಾಡೋಕ್ಕಾಗೋದಿಲ್ಲ. ಅವ್ರು ಪರ್ಸ್ನಲ್ ಆಗಿ ನನ್ನ ಬಗ್ಗೆ ಏನು ಮಾತನಾಡಿದ್ರು ಕೂಡ ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ ಅಂತ ಈ ಸಂದರ್ಭ.